ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Nataraja Ujjaini. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿರಿ.
ಕೆ ಬಿ ಒಳ ನೀರು ನುಗ್ಗಿಬಿಟ್ಟದಲ್ಲ.
ಸ್ನೇಹಿತರೆ, ಶುಭೋದಯ. ನಾನೇನು ಈ ಫೋಟೋ ಕಳಿಸ್ತಾ ಇದ್ದೀನಿ, ನೀವು ಕೆರೆ ಅಂತ ಭಾವಿಸ್ಬೇಡಿ. ಅದು ಕೂಡ್ಲಿಗೆ ಹೋಗೋ ರಸ್ತೆಯಲ್ಲಿ ಹರಿಯುವಂತ ಹಳ್ಳ ಅದು. ಹ್ಮ್, ಏನ್ ಮೇನ್ ರೋಡಿಗೆ ಪ್ಲಸ್ ಪಕ್ಕದಲ್ಲಿ ಹಳ್ಳ ಹರಿತಾ ಇದೆ ನೋಡಿ.
ಇಲ್ಲಿ ಬಸ್ಗಳು ಹೋಗೋದು ತುಂಬಾ ಕಷ್ಟ ಇದೆ ನೋಡಿ ಈಗ ಸ್ವಲ್ಪ ಹೊತ್ತು.
ಆ, ಈ ವರ್ಷದ ಅತ್ಯುತ್ತಮ ಮತ್ತು ಹೆಚ್ಚಿನ ಮಳೆ ಅಂದ್ರೆ ತಪ್ಪಾಗ್ಲಾರ್ದು ಅಂತ ಒಂದು ದೊಡ್ಡ ಮಳೆ ಉಜ್ಜಿನಿಯಲ್ಲಾಗಿದೆ.
ಅಂದ್ರೆ ಅಷ್ಟೊಂದು ನೀರು ತುಂಬಿದೆ ಇಲ್ಲೆಲ್ಲ, ಹಳ್ಳದ ರೀತಿಯಲ್ಲಿ ರೋಡ್
ಇದೆಲ್ಲ ರೈತರಿಗೆ ಖುಷಿ ಆಗುವಂತ ಸುದ್ದಿ.
ನೋಡಿ ನೋಡಿ.
ತುಂಬಾ ಅದ್ಭುತವಾದಂತ ವ್ಯೂ ಕಾಣ್ತಾ ಇದೆ ನೋಡಿ. ಸುಮಾರು ಬೆಳಗ್ಗೆ ಮೂರು ಗಂಟೆಯಿಂದ ಈಗ ಹರಿತಾ ಇದೆ.
ಈಗ ನಾನು ಈಗ ಆಲ್ರೆಡಿ ನಡೀತಾ ಇದೀನಲ್ಲ, ಇಲ್ಲಿ ಒಂದು ಮೂರಡಿ ನೀರಿದೆ ಈಗ ಆಲ್ರೆಡಿ ಇಲ್ಲಿ.
ಈಗಲೂ ಕೂಡ ಒಂದು ವೆಹಿಕಲ್ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಇಲ್ಲಿ, ಅಷ್ಟರ ಮಟ್ಟಿಗೆ ನೀರು ಹರಿತಾ ಇದೆ ನೋಡಿ ಸ್ನೇಹಿತರೆ.
ನೋಡಿ ನೋಡಿ. ಈಗ ಮತ್ತೆ ನೀವು ಒಂದ್ ಸ್ವಲ್ಪ ಆ ಬ್ರಿಡ್ಜ್ ಹತ್ರ ನಿಮಗೆ ನೋಡಿರ್ತೀರಾ ಅನ್ಕೋತೀನಿ. ಆ ಬ್ರಿಡ್ಜ್ ಏನು ಕಾಣ್ತಾ ಇಲ್ಲ ನೋಡಿ. ಒಂದ್ ಸೆಕೆಂಡ್ ನೋಡ್ತಾ ಇರ್ರಿ, ಹಾಗೆ ಮುಂದಕ್ಕೆ ಹೋಗ್ತಾ ಇದೀನಿ ನೋಡಿ. ಬ್ರಿಡ್ಜ್ ಏನು ಕಾಣ್ತಾ ಇಲ್ಲ, ಅಷ್ಟರ ಮಟ್ಟಿಗೆ ಮಳೆ ವರುಣ ಕೃಪೆ ತೋರಿದ್ದಾನೆ ನೋಡಿ. ನೋಡಿ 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 ಸ್ನೇಹಿತರೆ, ಈಗ ಪ್ರೆಸೆಂಟ್ ನೋಡ್ತಾ ಇದೀರಲ್ಲ, ಇದು ಕೂಡ್ಲಿಗೆ ಹೋಗೋ ರೋಡ್, ಮೇನ್ ರೋಡ್, ಓಕೆನಾ. ಸದ್ಯ ಇನ್ನು ಸ್ವಲ್ಪ ನಿಮ್ಗೆ ಒಂದು ಹತ್ತು ಗಂಟೆವರೆಗೂ ಯಾವ ಕಾರಣಕ್ಕೂ ಒಂದು ವೆಹಿಕಲ್ಸ್, ಬೈಕು ಏನು ಓಡಾಡಕ್ ಆಗಲ್ಲ. ಬಸ್ ಓಕೆ ಮ್ಯಾನೇಜ್ ಆಗುತ್ತೆ ಅನ್ಸ್ತದೆ. ಸಣ್ಣ ಪುಟ್ಟ ಆಟೋಗಳು ಅವೆಲ್ಲ ಕಷ್ಟ ಆಗುತ್ತೆ. ನೋಡಿ ನೋಡಿ ನೋಡ್ರಿ ಹೇಗೆ ಹರಿತಾ ಇದೆ ನೋಡ್ರಿ, ನೀರು ಹರಿತಾ ಇದೆ, ಕುಟ್ರಿಗೆ ಹೋಗ್ತಾ ಇದೆ ಇದೆಲ್ಲ ನೋಡಿ. ಬ್ಯೂಟಿಫುಲ್, ನೋಡ್ಬೋದು ಬಂದು. Yes yes okay okay.